ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮತ್ತು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೇಮಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ ವಿಡಿಯೋ ನೋಡಿರಿ, ತುಂಬ ಹೆಲ್ಪ್ ಆಗತ್ತೆ. ರೀ ವಿಡಿಯೋ ಚಾಲೂ ಮಾಡೋಣಂತ. ಇವಾಗ ಮಧ್ಯಾಹ್ನ 4 ಗಂಟೆ ಆಗೈತಿ. ಮಧ್ಯಾಹ್ನ ಅಲ್ಲ, ಸಂಜೆ 4 ಗಂಟೆನೇ ಆಗೈತಿ ಅಂತ ಹೇಳ್ಬೋದು. ಸೊ ನಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಕರೆಂಟ್ ಮೋಟ್ರ್ ಒದರಾತೈತಿ. ಸೊ ಆ ಕಡೆ ಹೋಗಿ ಹೇಳೋಣಂತ ಬರ್ರಿ. ಏನಪ್ಪ ಅಂದ್ರೆ ಇವಾಗ ಲಾಗ ಯಾಕೆ ಚಾಲೂ ಮಾಡೀನಿ ಅಂದ್ರೆ, ನಾನು ವಿಡಿಯೋದಾಗ ಇದ್ನಿ ಅಂದ್ರೆ ಫ್ಯಾಮ್ಲಿ ಕಡೆ ಗಮನ ಕೊಡೋಕ್ಕಾಗಂಗಿಲ್ಲ. ಯಾಕಪ್ಪ ಅಂದ್ರೆ ಎಲ್ಲರಿಗೆ ಫ್ರೆಂಡ್ಸ್ ಎಲ್ಲ ಕಡೆ ಫೋನ್ ಮಾಡೋದು ಆಗಂಗಿಲ್ಲ. ಆಮೇಲೆ ಯಾರಿಗೂ ಹಚ್ಚಕ್ಕೆ ಇದನ್ನೇ ಇರಂಗಿಲ್ಲ. ಆ್ಯಕ್ಚುಲಿ ವಿಡಿಯೋದ್ರೊಳಗೆ ಇದ್ನಂದ್ರೆ ಏನು ಮುಂದಿನ ವಿಡಿಯೋ ಏನು ಮಾಡಬೇಕು, ಹಂಗೆ ಹಿಂಗೆ ಅಂಥೇಳಿ ಟೈಮ್ ಹೋಕೈತೆ ನನಗೆ. ಸೊ ಹಾಗಾಗಿ ನಾನು ಸ್ವಲ್ಪ ಹೊತ್ತು ಬಿಟ್ಟು ವಿಡಿಯೋ ಇದನ್ನು ಮಾಡ್ಕೊಂಡೆ ಅಂದ್ರೆ ನಾನು ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿ ಚೆನ್ನಾಗಿ ಮಾತಾಡ್ಬೋದು ಅಂಥೇಳಿ ಇವತ್ತು ಬೆಳಿಗ್ಗೆಯಿಂದ ಕೆಲಸ ಸ್ವಲ್ಪ ಇತ್ತು, ಹಂಗೆ ಮುಗಿಸ್ಕೊಂಡೆ. ಬಟ್ ವಿಡಿಯೋ ಮಾಡಲಿಲ್ಲ ಅವಾಗ. ಎಲ್ಲರ ಜೊತೆ ನೀಟಾಗಿ ಎಲ್ಲರೂ ಹಂಗೆ ಹಿಂಗೆ ಎಲ್ಲ ವಿಷಯ ಒಂದಿಷ್ಟು ಮಾತಾಡೋದಿರ್ತಾವಲ್ಲ ಫ್ಯಾಮ್ಲಿ ಕಡೆ, ಎಲ್ಲ ಕಡೆ ಫೋನ್ ಹಚ್ಚಿ ಮಾತಾಡಿ ಇವಾಗ <laughs> ಕೂತಿದ್ದೆ. ಹಂಗೆ ದನಗಳು ನೀರು ಕುಡಿಸೋದು, ಮತ್ತು ಕೆಲಸ ಇಲ್ಲಂದ್ರೂ ಹೊಲ್ದಾಗ ಇರ್ಲಿಕ್ರೂ ದನಗಳು ನೀರು ಕುಡಿಸೋದು, ಮೇವು ಹಾಕೋದು ಆಲ್ಮೋಸ್ಟ್. ಮತ್ತು ನೋಡಿರಿ, ಇದೇಗ ನೀರು ಕುಡಿಸಿ ಬಂದು ಒಂದು ಸ್ವಲ್ಪ ಹೊತ್ತು ಕ್ಯಾಲೆಂಡ್ರ್ ಓದೋ ಹವ್ಯಾಸ ಐತೆ ನನಗೆ, ಅದನ್ನು ಓದ್ತಾ ಇರ್ತೀನಿ ಅವಾಗವಾಗ. ತಲೆ ನೋಯ್ತಾ ಇತ್ತು ಬೇರೆ, ಅದಕ್ಕೋಸ್ಕರನೂ ನಾ ವಿಡಿಯೋ ಆಗ ಚಾಲೂ ಮಾಡಲಿಲ್ಲ. ಸೊ ಬಂದು ಕೂತು ಕ್ಯಾಲೆಂಡ್ರ್ ಓದ್ಕೋತ ಕೂತಿದ್ದೆ ಹಂಗೆ. ಸೊ ಈಗ ಏನಪ್ಪ ಅಂದ್ರೆ ಪಲ್ಯ ಕೀಳಬೇಕು. ಅತ್ತಿ ಅವ್ರು ದೇವ್ರಿಗೆ ಹೋಗ್ಯಾರು, ಬರೋದು ಇನ್ನೂ ಎಷ್ಟೊತ್ತಾಕತ್ತೇನೋ ಅನ್ಕತನ. ನಾ ಸ್ವಲ್ಪ ಕೀಳ್ಬೇಕಂತ ಹೊಂಟೀನಿ. ಅದಕ್ಕೆ ಇವಾಗ ಲಾಗ್ ಈಗರ ಸ್ಟಾರ್ಟ್ ಮಾಡಮ್ಮ ಅಂಥೇಳಿ ಸ್ಟಾರ್ಟ್ ಮಾಡೀನಿ. ಸೊ ಮತ್ತು ಹೆಂಡಿ ಎಲ್ಲ ಹಾಕ್ಯಾವ, ತೆಗೆದು ಇವಕ್ಕೆ ಮತ್ತೆ ಮೇವು ಹಾಕಿ ಇವಾಗ ನಾನು ಪಲ್ಯ ಕೀಳಕ್ಕೆ ಹೋಗ್ತೀನಿ. ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ. ಮೊದಲಿಗೆ ಹೆಂಡಿ ತೆಗಿತೀನಿ. ಹೆಂಡಿ ತೆಗೆದೆಲ್ಲ ಆಯಿತು. ಆಕಳ ಟೆಮ್ಗಳು ಹಾಕಿದ್ದು. ಸೊ ಎಲ್ಲ ತೆಗ್ದೀನಿ. ಇವಾಗ ಮೇವು ಹಾಕೋಣಂತ ದನಗಳಿಗೆ. ಸೊ ದನಗಳಿಗೆಲ್ಲ ಮೇವು ಹಾಕಿದೆ, ಇವಕ್ಕೂ ಎಲ್ಲ ಹಾಕೇನಿ. ಇಲ್ಲಿ ನಮ್ಮ ಚಿಮುನಿ ಎಂಬಾಕಿ ಅದಾಳು. ಎಲ್ಲಿದಾಳಂದ್ರೆ ಕಿಲ್ದಾಳ ನೋಡ್ರಿ, ಯಾವ ಥರ ಆಗ್ಯಾಳಂತ. ದಿನ ಬಿಟ್ಟು ಬಿಟ್ಟು ಬರೀ ಅದನ್ನ ಇದನ್ನು ತಿಂದು ಈ ಟೈಮ್ನಾಗೆಲ್ಲ ಗಿಡಗಳ್ನ್ಯಾಗ ಹುಳ ಇರ್ತಾವಲ್ಲ ನೋಡ್ರಿ, ಬರೀ ಲೂಸ್ ಮೋಷನ್. ಅದಕ್ಕೋಸ್ಕರನ ಕಟ್ಟಿಬಿಟ್ಟೀವಿ ಇವತ್ತು. ಅದಕ್ಕೊಂದು ಸ್ವಲ್ಪ ತಪ್ಪಲ ತಂದು ಕಟ್ಟೋಣಂತ. ಇಲ್ಲೇ ಐತಿ, ಇಷ್ಟ ತೊಗೊಂಡೇನಿ. ಅದು ಒಂದು ಕಲ ಹಾಗಾಗಿ.
ಅದು ತಿನ್ನಾಕತ್ತತಿ. ನಾ ಈಗ ಕುಡ್ಗಲ್ಲ ತೊಗೊಂಡು ಬರ್ರಿ. ಕುಡುಗಲ್ ಇಲ್ಲ. ಆಮೇಲೆ ಬಾಳೆ ಸೊಪ್ಪಿ ತೊಗೋಬೇಕು. ಸೊ ಅರ್ಬಿ ಒಂದು ಇಲ್ಲಿ. ಇಲ್ಲೇ ಐತಿ ಬಾಳೆ ಸೊಪ್ಪಿ, ನಿನ್ನೆ ಸೀಳಿ ಹಾಕೈತಿ. ಇಲ್ಲೈತಿ ನೋಡ್ರಿ. ಇದನ್ನು ಕಟ್ ಮಾಡಿ ಇದ್ರಲ್ಲಿ ಕಟ್ಕೊಂಡು ಒಂದು ಮೂರು ಮೂರು ತೊಗೋತೀನಿ. ಬರ್ರಿ, ಪಲ್ಯ ಕೀಳಕ್ಕೆ ಹೋಗೋಣ. ನನಗೆ ಏನಪ್ಪ ಅಂದ್ರೆ ಎಷ್ಟೋ ತನಕ ಕೆಲಸ ಮಾಡಿದರೂ ಜನ ಏನೂ ಅನ್ನಂಗಿಲ್ಲ. ಬೇಕಾದ ಇಡೀ ದಿನ ಕೆಲಸ ಮಾಡಲಿ, ಏನು ಯಾವುದು ಮ್ಯಾಟ್ರ್ ಆಗಂಗಿಲ್ಲ. ಜಸ್ಟ್ ಹಿಂಗೆ ಒಂದು ಏನಾದರೂ ವಿಡಿಯೋ ಮಾಡಲಿ ಬಿಡಲಿ ಅದು ಇಂಪಾರ್ಟೆಂಟ್ ಅಲ್ಲ. ಬರೀ ಜಸ್ಟ್ ಈ ಥರ ಮೊಬೈಲ್ ಹಿಡ್ಕೊಂಡ್ರೆ, ಮೊಬೈಲ್ ಕೈಯಾಗ ಇತ್ತಂದ್ರೆ, ಕೆಲಸ ಮಾಡುವಾಗ ಮೊಬೈಲ್ ಇತ್ತಂದ್ರನ ಜನಕ್ಕೆ ಏನಾಗತ್ತೆ ಅಂತಲೇ ಗೊತ್ತಿಲ್ಲ ನನಗಾರ. ಇದ್ರ ಕಾಲ ಸಾಕಾಗಿ ಹೋಗೈತೆ ಆಲ್ಮೋಸ್ಟ್. ಕೆಲಸ ಮಾಡ್ಕೋತ ವಿಡಿಯೋ ಮಾಡೋರ ಹಣೆಬರನ ಇಷ್ಟ. ನನಗಂತೂ ಸಾಕು ಸಾಕಾಗಿ ಹೋಗೈತಿ. ಸ್ವಲ್ಪ ಯೂಟ್ಯೂಬ್ನಾಗ ಏನೋ ಒಂದು ಮಾಡ್ಬೇಕಂತ ಹೇಳಿ ಆಸೆ ಇಟ್ಕೊಂಡು ಮಾಡಾಕತ್ರ ಬರೀ ಈ ಜನಗಳ ಮಾತುಗಳು ಭಾಳ ಹಿಂಸೆ ಕೊಡ್ತಾವೆ ನೋಡಿರಿ. ಒಟ್ಟು ಜೀವನಾನ ಸಾಕು ಅನ್ನೋ ಹಂಗೆ ಮಾಡ್ತಾವೆ. ವಿಡಿಯೋನ ಮಾಡಬಾರ್ದು ಅನಿಸ್ಬಿಡ್ತೈತಿ. ಅದಕ್ಕೆ ಇವಾಗ ಜಾಸ್ತಿ ನಾನು ಲಾಗ್ಸ್ ಬದ್ಲಿ ರಾಯರ್ ವಿಡಿಯೋನ ಜಾಸ್ತಿ ಶೇರ್ ಮಾಡ್ಕೊಳತ್ತೀನಿ. ಮತ್ತು ರಾಯರು ನನಗೆ ಯಾವಾಗಲೂ ಕೈ ಹಿಡಿದು ಸಪೋರ್ಟ್ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಇವಾಗ ಇವನ್ನ ಕಟ್ ಮಾಡ್ತೀನಿ ನಾನು. ಈ ಥರ ಇದ್ದಾಗ ಇಲ್ಲಿ ಹಾದಿಗೆ ಯಾರೇ ನೋಡಿದ್ರೆ ಸಾಕು, ನನಗರೆ ಯಪ್ಪ ಅನ್ಸತ್ತೆ. ಅದಕ್ಕೆ ಜಾಸ್ತಿ ಇವಾಗ ವಿಡಿಯೋನ ಮಾಡೋಕೆ ಹೋಗಿಲ್ಲ ನಾನು. ಅವಾಗ ಒಂದು ಸ್ವಲ್ಪ ಇವಾಗ ಒಂದು ಸ್ವಲ್ಪ ಅಷ್ಟೇ ಮಾಡ್ತೀನಿ. ಇಡೀ ದಿನ ವಿಡಿಯೋನ ಮಾಡೋಕೆ ಹೋಗಿಲ್ಲ. ನಮ್ಮ ಉಳ್ಳಿ ಚೆಲ್ಲ ಆಮ್ಯಾಗ ಬಾಳೆ ಗಿಡ ಹೆಂಗೆ ಬಂದಾವ ಅಂತ ಕಮೆಂಟ್ ಮಾಡಿರಿ. ಒಂದೊಂದು ಇಷ್ಟು ಸಣ್ಣ ಅದಾವೆ, ಒಂದೊಂದು ಇಲ್ಲೈತೆ ನೋಡ್ರಿ ಎಷ್ಟು ಎತ್ತರ ಆಗೈತಂತ, ಅಷ್ಟು ಎತ್ತರ ಆಗ್ಯಾವ ನೋಡ್ರಿ. ಮೊದಲ ಈ ಥರ ಕಟ್ ಮಾಡ್ಕೊಂಡೀನಿ. ಇವಾಗ ಇದನ್ನು ಸೀಳುನಂತ ಸಣ್ಣ ಸಣ್ಣದಾಗಿ ಇದ್ರಗತೆ.
ಮೆಂತೆ ಇಲ್ಲೊಂದು ಸ್ವಲ್ಪ ಐತಿ, ಆಮ್ಯಾಗ ಅಲ್ಲಿ ಐತಿ ನೋಡ್ರಿ, ಇಲ್ಲಿದನ ಅಲ್ಲಿ ನಡುತನ ಅಲ್ಲಿ ತನ ಐತಿ. ಮೊದಲ ಮೆಂತೆ ಕೀಳೋಣಂತ. ನೋಡ್ರಿ, ಅಲ್ಲಿದ ಕಿತ್ಕೋತ ಬಂದೇನ, ಇಷ್ಟಾತು. ಇದ್ರ ಬಡ್ಡ್ಯಾಗ ಸಿಕ್ಕುದು ಎಲ್ಲ ಒಂಥರ ಆಗಿಬಿಟ್ಟತಿ. ಇವ್ನ ಎತ್ತಿದ್ರೆ ಕಟಕ್ಕತ್ ಮುರಿತಾವ, ಇಷ್ಟು ಮಸ್ತ್ ಕಾಯಿ ಆಗ್ಯಾವು. ಏನು ಮಾಡೋದು, ಕಟಕ್ಕತ್ ಮುರ್ಕೋತಾವ ಟೊಂಗಿಗಳ. ಬಡ್ಡ್ಯಾಗ್ರೆ ಪಲ್ಯ ಐತಿ ಏಕ. ನೋಡ್ರಿ, ಏಕ ಹಂಗೆ ಐತಿ ಪೂರಾ ಅಲ್ಲಿ ತನ. ಒಟ್ಟು ಮಾತ ಮಾತ ಕೀಳಾಕತ್ತೇನಿ ಒಂದಿಷ್ಟಾಗಿ. ಗುಂಡಿ ನೋಡ್ರಿ, ಅಲ್ಲಿ ಮಣ್ಣೆಲ್ಲ ಕಲಸ್ಕೊಂಡ ಆಟ ಆಡತ್ತಾಳ. ಅತ್ತಿನೂ ಬಂದಳು, ಇಬ್ಬರು ಕೂಡ್ಸಿ ಪಲ್ಯ ಕೀಳಾಕತ್ತೀವಿ ಈಗ. ಮೆಂತ್ಯ ಪಲ್ಯ ಅಲ್ಲಿ ತನ ಐತಿ, ಅರ್ಧ ತನ. ಈಗ ಇಲ್ಲಿ ತನ ಕಿತ್ತೆ ನಾನು. ಈಗ ಸಾಕಂಥೇಳಿ ಹೊಂಟಿವಿ ವಾಪಸ್. ಅಂದ್ರೆ ಇನ್ನೊಮ್ಮೆ ಈಗ ಒಯ್ಯಾಕೆ ಬರ್ತೈತೆ ಅಂತೇಳಿ ಆಟ ಬಿಟ್ಟು ಹೊಂಟಿವಿ ನೋಡ್ರಿ. ನಮ್ಮ ಮನ್ಯಾಗ ನಮ್ಮ ಗಿಡಮಂಗ್ಯಾಗಳು ಇವ ಒಟ್ಟು ಕೂಡಿ ಗಿಡ ಹತ್ತಿ ಕೂತಾವ ಸಾಲಿಂದ ಬರೋಣ. ನಾನು ಸನ್ಸೆಟ್ ನೋಡ್ರಿ ಎಷ್ಟು ಮಸ್ತ್ ಕಾಣ್ಲತ್ತೈತಿ. ನಾನು ಪ್ರತಿಯೊಂದು ವಿಡಿಯೋದಾಗ ಸನ್ಸೆಟ್ ತೋರ್ಸೀನಿ, ಎಷ್ಟು ಮಸ್ತ್ ಐತಿಲ್ಲ. ಇವಾಗ ನಾನು ಎಲ್ಲವನ್ನ ಸೂಡು ತೊಗೊಂಡು ದಂಡಿಗೆ ಹೊಕ್ಕೇನಿ, ಸಬ್ಬಸಿಗೆ ಕೀಳಬೇಕು. ಸೊ ಎಲ್ಲ ತಂದಿಟ್ಟೆ ನೋಡ್ರಿ, ಇಷ್ಟ ಆಗ್ಯಾವ. ಇವಾಗ ಕುಡ್ಗಲ್ ತೊಗೊಂಡೆ ನಾನು. ಮೊದಲ ಪಾಲಕ್ ಕೀಳ್ತೀನಿ, ಆಮೇಲೆ ಕಿತ್ತು ಕಿತ್ತು ಇಡ್ತೀನಿ. ಮೇವು ಕಡಿಯೋದೈತಿ, ಅತ್ತಿ ಸೂಡು ಕಟ್ತಾಳೆ ಅವನ್ನೆಲ್ಲ. ಪಾಲಕ ಸಿಕ್ಕಾಪಟ್ಟೆ ಎತ್ತರ ಆಗೈತಿ, ನೋಡಂಗಿಲ್ಲ. ಅದಕ್ಕೆ ಇವಾಗ ಮೊನ್ನೆ ನಾಲ್ಕು ಸಾಲು ಕಿತ್ತಿದ್ದೀವಲ್ಲ, ಇವಾಗ ಇನ್ನೂ ಮೂರು ಸಾಲು ಐತಿ, ಅದನ್ನು ಕೀಳಾತೀನಿ. ಖುಷಿ ಬಂದ್ಲ, ಖುಷಿ ಓದೋ ದಂಡಿ ಕಿಡಾತಾಳ. ನಾನು ಕಿತ್ತು ಕಿತ್ತು ಕೊಡಾಕತ್ತೀನಿ. ತೇಜುನು ಬಂದ, ದಂಡಿ ಕಿಡ್ತಾನಂತ. ಇವಾಗ ಬಡ್ಡಿಗೆ ಹೆಚ್ಚೆಲ್ಲ ಕಿತ್ತು ಕಿತ್ತು ಕೊಡಾತೀನಿ ನೋಡ್ರಿ. ಇದು ಒಂದೇ ಸೂಡ ಎಷ್ಟು ದಪ್ಪ ಐತಿ. ಮೊನ್ನೆ ಹಿಡಿದಾಗ ತೋರ್ಸಿನಿ ಎಷ್ಟು ದಪ್ಪ ದಪ್ಪ ಬೆಳ್ದಾವಂತ. ಈ ಕಡೆ ಅಂತೂ ತೀರಾ ದಪ್ಪ ಆಗ್ಯಾವ. ಅಷ್ಟು ಒಂದೇ ನೋಡ್ರಿ, ಅದ್ರಾಗ ಮಿನಿಮಮ್ ಮೂರು ನಾಲ್ಕು ಸೂಡು ಆಗ್ತಾವೆ, ಅಷ್ಟು ದಪ್ಪ ಆಗೈತಿ ಒಂದೊಂದನ. ಎಷ್ಟು ಗಡಸಾಗೈತೆ ನೋಡ್ರಿ, ದೊಡ್ಡ ಎಲೆ ಆಗ್ಯಾವು. ನಿಜವಾಗ್ಲೂ ಆ ಥರ ಬೆಳೆದಾಗ ನೋಡಕ್ಕೆ ಖುಷಿ ಆಗತ್ತೆ. ಇದು ನೋಡ್ರಿ, ಇದು ಒಂದು ಐತಿ, ಇದು ಎಷ್ಟು ದಪ್ಪ ಐತಿ ನೋಡ್ರಿ. ಹಿಂಗೆ ಆಗೈತಿ ತುಂಬ ಕಡೆ, ಇಷ್ಟ ದಪ್ಪ ದಪ್ಪಾಗೇನ ಬೆಳೆದೈತಿ. ಇವಾಗೆಲ್ಲ ತಂದು ದಂಡಿ ಕಿಟ್ನಿ ಅತ್ತಿಗೆ ಸೂಡು ಕಟ್ಟಾತಾರ ಕೊಯ್ದು ಕೊಯ್ದು. ಇವಾಗ ನಾನು ಮೇವು ಕಡಿಯಾಕ ಹೊಂಟೇನಿ ಮನೆಗೆ. ಸೊ ಮೇವು ಕಡಿದ ಆಗಲಿಲ್ಲ, ವಾಡಿ ತರಕ ಬೇರೆ ಕಡೆ ಹೇಳಿದರು, ಹಾಗಾಗಿ ನಾನು ಅಂತಂದು ತಂದಿಡಾತೀನಿ ಎಲ್ಲ ಅವನ್ನ ಮೆಂತ್ಯ ಪಲ್ಯ ನೀರಿನಂತ್ಯಕ. ಇವಾಗ ನಮ್ಮ ಅತ್ತೆ ಬಂದಿದ್ದಳು, ಆಕೆ ಜೊತೆ ಮಾತಾಡಿ ಹೋಗಿ ಇವಾಗ ಹೋಗಿ ಅದನ್ನ ತೊಳಿಲಾತೀನಿ ಇಷ್ಟು ಕತ್ತಲ್ನ್ಯಾಗ. ಅತ್ತೆ ತೊಳಿಲಾತಿದ್ರು ಅವ್ರು, ಹಾಗಾಗಿ ನಾನು ದಂಡಿಕ ತೆಗ್ದು ತೆಗ್ದು ಇಡಾತೀನಿ. ಇಷ್ಟೆಲ್ಲ ಆಯ್ತು ನೋಡಿರಿ, ಎಲ್ಲ ನೀಟಾಗಿ ತೆಗೆದಿಟ್ಟಿವು ತೊಳೆದ. ತೊಳೆದಿಟ್ಟು ಬಂದು ಮನೆಗೆ ಬಂದು ಕೈ ಕಾಲು ಮುಖ ತಕ್ಕೊಂಡ ದೀಪ ಹಚ್ಚೇನಿ.
ಸೊ ಬರೋದ್ರಾಗ ಸಿಕ್ಕಾಪಟ್ಟೆ ಬಾಂಡೆ ಇದ್ದು, ಅವನ್ನೆಲ್ಲ ಅಲ್ಲೇ ಸಿಂಕ್ನ್ಯಾಗ ತೊಳೆದೀನಿ ಇವತ್ತು. ತೊಳೆದು ಇವಾಗ ಮುಂಜಾನೆ ರೊಟ್ಟಿ ಮಾಡಿಲ್ಲ, ಪಾಲಕ್ ಪಲ್ಯ ಐತಿ, ಪಾಲಕ್ ಪಲ್ಯ ರೊಟ್ಟಿ ಮಾಡಬೇಕು. ಸೊ ಅತ್ತಿ ಅಷ್ಟ ಒಗ್ಗರಣೆ ಹಾಕಿಟ್ಟಾರ ನೋಡ್ರಿ. ಇವಾಗ ನಾನು ಜಿಗಟಕ್ಕೆ ನೀರಿಟ್ಟನು, ಹಿಟ್ಟನ್ನು ಚೆನ್ಸಿಟ್ಟೆನು. ಅತ್ತಿ ಪಲ್ಯ ಮಾಡಾಕ ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿ ಜಜ್ಜಾತ್ತಾರು. ರೊಟ್ಟಿ ಸ್ಟಾರ್ಟ್ ಆಯಿತು. ಬರೀ ಪಾವ್ ಗೊಂಜಾಳ ರೊಟ್ಟಿ, ಪಾಲಕ್ ಪಲ್ಯ ಊಟ ಐತಿ ಇವತ್ತು ನಮ್ಮ ಮನ್ಯಾಗ. ಆಮೇಲೆ ಹೋಗಿ ದನಗಳಿಗೆ ಮೊಸರು ಇಟ್ಟ ಆಡುಗಳೆಲ್ಲ ಒಳಗೆ ಕಟ್ಟೋದೈತಿ. ಓಕೆ, ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡತ್ತೀನಿ. ಎಂಡ್ವರೆಗೂ ಯಾರ್ಯಾರು ನೋಡ್ರಿ ಎಲ್ಲರಿಗೂ thank you so much all. ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much. Good night. Thank you.